ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ನಾನು ಡಿಸಿಸಿ ಬ್ಯಾಂಕ್ ಚುನಾವಣೆಯ ಪ್ರಬಲ ಟಿಕೆಟ್ ಆಕಾಂಕ್ಷಿ ಅಂದರು ಬಿಜೆಪಿ ನಾಯಕ ಬಸವರಾಜ ಪರವಣ್ಣನವರ್ ಹೌದು ಬರುವ ಅಕ್ಟೋಬರ್ನಲ್ಲಿ ಬೆಳಗಾವಿ ಡಿಸಿಸಿ ಬ್ಯಾಂಕಿನ ಚುನಾವಣೆ ನಡೆಯಲಿದ್ದು ಈ ಬಾರಿ ಕಿತ್ತೂರಿನಿಂದ ಕಣಕ್ಕಿಳಿಯಲು ತಯಾರಿ ನಡೆಸಿರುವ ಮುಖಂಡ ನಾನಾ ಸಾಹೇಬ್ ಪಾಟೀಲ್ ಅವರೊಂದಿಗೆ ನಮ್ಮ ನ್ಯೂಸ್ ಸಂಪಾದ ರಾಜ್ಯ ಉಪ ಸಂಪಾದಕ ಮುಕ್ತವಾಗಿ ಸಂವಾದ ಮಾಡಿದ್ದಾರೆ ಸರ್ ಈಗ ಒಂದ್ ರೀತಿ ಡಿಸಿಸಿಎಂ ಕುಸ್ಟೇ ತುಂಬಾ ಹತ್ರದಲ್ಲಿದೆ ವಿಶೇಷವಾಗಿ ನಿಮ್ಮ ಗುರುಗಳು ಆಗಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಸಾಕಷ್ಟು ಒಂದ್ ರೀತಿ ಆದಷ್ಟು ಅವಿರೋಧವಾಗಿ ಆಯ್ಕೆ ಮಾಡೋಕೆ ಇದ್ ಮಾಡ್ತಾರೆ ಎಲ್ಲ ಕಡೆ ಸಾಕಷ್ಟು ನಿರ್ಣಾಯಕವಾಗಿರ್ತಕ್ಕ ಕಿತ್ತೂರು ಮತ್ತೆ ಇವೇ ಇಂಥ ಸಂದರ್ಭದಲ್ಲಿ ಕಿತ್ತೂರಿನಲ್ಲಿ ಒಂದ್ ರೀತಿ ಕಾಂಗ್ರೆಸ್ ಗೆದ್ದಾಗಿದೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಇದಾಗಿದೆ ಅವು ಸಹ ಕಿತ್ತೂರಿನ ಮಂಚೂಣಿ ಬಿಜೆಪಿ ಮುಖಂಡರು ಇಂಥ ಸಂದರ್ಭದಲ್ಲಿ ಸುಲಭವಾಗಿ ಡಿ ಸಿ ಸಿ ಬ್ಯಾಂಕ್ ಬಿಟ್ಟು ಕೊಡೋ ಮಾತೇ ಇಲ್ಲ ಕಿತ್ತೂರು ಈ ಸಾರಿ ಸಪ್ರೇಟ್ ಆಗಿದೆ ಆದರೆ ಏನು ನಮ್ಮ ಗುರುಗಳಾದಂಥ ಬಾಲ್ಚಂದ್ರ ಜಾರಕಿಹೊಳಿ ಅವರು ಏನಿದಾರಲ್ಲ ಇಡೀ ಜಿಲ್ಲೆಯಲ್ಲಿರುವಂಥ ಎಲ್ಲ ತಾಲೂಕಿಗೂ ಅವಿರೋಧ ಆಯ್ಕೆ ಮಾಡ್ಬೇಕಂತೇಳಿ ಶತಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ಲ ಪಕ್ಷಾತೀತವಾಗಿ ಎಲ್ಲ ನಾಯಕರನ್ನ ಜೋಡಣೆ ಮಾಡಿಕೊಂಡು ಇವತ್ತು ಅವಿರೋಧ ಮಾಡುವಂಥ ಕ ಕೆಲಸಕ್ಕೆ ಕೈ ಹಾಕಿದ್ದಾರೆ ಇವತ್ತು ಅವ್ರು ಏನು ಹೇಳ್ತಾರಲ್ಲ ಅದನ್ನು ಕೇಳುವಂಥ ನಾವೆಲ್ಲ ಕಿತ್ತೂರು ಕ್ಷೇತ್ರದವ್ರು ಕೇಳ್ತೀವಿ ಮತ್ತು ಇವತ್ತೇನು ಕಾಂಗ್ರೆಸ್ ಸರ್ ತಾವು ಗೆದ್ದೇವಂತ ತಿಳ್ಕೊತಿದಾರಲ್ಲ ಅವ್ರಿಗೆ ಕಿತ್ತೂರು ಕ್ಷೇತ್ರದೊಳಗೆ ಇವತ್ತು ಮೂವತ್ತೆರಡು ಮೂವತ್ತ್ಮೂರು ಸೊಸೈಟಿಗಳದಾವೆ ಅದರೊಳಗೆ ಪ್ಯೂರ್ಲಿ ಇಪ್ಪತ್ತ್ಮೂರು ಸೊಸೈಟಿಗಳು ಬಿ ಜೆ ಪಿ ಅದಾವೆ ಆದರೆ ಅವರು ಯಾವ ರೀತಿ ಯಾವ ವಿಚಾರದಾಗ ನಾವು ಗೆದ್ದೇವಂತ ಅಂತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಆದರೆ ಇಪ್ಪತ್ತ್ಮೂರು ಬಿ ಜೆ ಪಿ ಕಿತ್ತೂರು ಅದಾವೆ ಇವತ್ತು ಕಿತ್ತೂರು ತಾಲೂಕಿನಾಗ ಯಾರೇ ಇರಲಿ ಇಪ್ಪತ್ ಮೂವತ್ ಮೂರು ಸೊಸೈಟಿ ಒಳಗೆ ಕಿತ್ತೂರು ತಾಲೂಕಿನವ್ರು ಯಾರೇ ನಿಂತರು ಇವತ್ತು ಇಂದ ನಿಂತವ್ರು ಆಯ್ಕೆ ಆಗ್ತಾರೆ ಅನ್ನೋದನ್ನ ನೂರಕ್ಕೆ ನೂರು ಶತಸಿದ್ ನಾನು ಹೇಳ್ತಾ ಇದ್ದೀನಿ ಬಿಜೆಪಿಯಿಂದ ಯಾರ ವಿಕ್ರಮಿನಾಮದವ್ರು ಇದಾಗಿದ್ದಾರೆ ವಿಶೇಷವಾಗಿ ವಿಕ್ರಮ್ ಇನಾಮದಾರ್ ಅಂತ ನಿಮ್ಗೆ ಯಾರು ಹೇಳಿದ್ರು ವಿಕ್ರಮ್ ಇನಾಮದಾರ್ ಅಂತ ಇಲ್ಲ ನಮ್ಮಲ್ಲಿ ಯಾರು ಇನ್ನೂ ನಿರ್ಧಾರ ಮಾಡಿಲ್ಲ ಮಾಡಿಲ್ಲ ಬಾಲ್ಚಂದ್ ಜಾರಕಿಹೊಳು ದೊಡ್ಡಗೌಡರು ಕುಡ್ಕೊಂಡೆಲ್ಲ ಕೂಡ ನಿರ್ಧಾರ ಮಾಡ್ತಾರೆ ಇನ್ನು ಮಾಡಿಲ್ಲ ಆ ಹೂವು ಪೂಗಳಿಗೆ ನೀವೇನ್ ತೆರಿಗೆ ಹಿರಿಯರ್ ಏನ್ ಹೇಳ್ತಾರೆ ಅದಕ್ಕೆ ಬಂದದಿವ್ ನಮ್ಗೆ ಬ್ಯಾಂಕ್ ಹೌದು ಹೌದಾ ಮುಟ್ಟಾರೆ ಈ ಬಾರಿ ಬಿಜೆಪಿ ಗೆದ್ದೆ ಗೆಲ್ಲುತ್ತೆ ನೀವು ನಿದ್ರು ಗೆಲ್ಲುತ್ತೆ ಯಾರ ನಿತ್ರು ನಮ್ಮ ಕಿತ್ತೂರು ಕ್ಷೇತ್ರದಾಗ ಯಾರ ನಿತ್ರ ಗೆಲ್ತಾರಿಸ್ ಡಿಸೀಸ್ ಬ್ಯಾಂಕ್ ಬಿಜೆಪಿ ಅಭ್ಯರ್ಥಿನೇ ಗೆಲ್ಲೋದು ತಾಜಾ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ